ಆ ಕಾಂತಾರ ಒನ್ನಿಂದ ತುಂಬ ರೀಚ್ ಆಗುತ್ತೆ. ಅಮೇಝಿಂಗ್, ತುಂಬ ಚೆನ್ನಾಗಿದೆ. ಮೇಕಿಂಗು ಭಯಂಕರ ಇದೆ, ಸೆಂಟಿಮೆಂಟ್ ಅಲ್ಟಿಮೇಟ್ ಆಗಿದೆ. ವಿಜುವಲ್ ಅಮೇಝಿಂಗ್, ಎಲ್ಲ ಅಮೇಝಿಂಗ್ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ತುಂಬ ಫಸ್ಟಿಗಿಂತ ಸೆಕೆಂಡ್ ಚೆನ್ನಾಗಿ ಹೋಗುತ್ತೆ ಇನ್ನು.
ನೀಟಾಗಿ ಮಾಡಿದ್ದಾರೆ.
ಸರ್, ಇದು ಬಾಹುಬಲಿ ರೇಂಜಿಗಿದೆ ಅಂತ
ಬಾಹುಬಲಿಗಿಂತ ಚೆನ್ನಾಗಿದೆ. ಇಲ್ಲ ಇಲ್ಲ, ಬಾಹುಬಲಿಗಿಂತ ಚೆನ್ನಾಗಿದೆ ಮೇಕಿಂಗು. ನನ್ನ ಫೀಲಿಂಗು ಅಮೇಝಿಂಗ್ ಫೀಲಿಂಗು. ಅದಕ್ಕಿಂತ ಸಿನಿಮಾಟೋಗ್ರಫಿ ತುಂಬ ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗಿದೆ?
Good movie, ಚೆನ್ನಾಗಿದೆ. ಅಲ್ಲ, they Dev Rishab Shetty ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸೀನ್ಸ್ ಎಲ್ಲ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೇಗಿದೆ sir? B G M songs?
Background music ಭಾಳ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಆ ಕಾರ್ಡ್ ಸೀನು ಮತ್ತು ಒಂದು ಆ್ಯಕ್ಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. Totally very good.
Expectation reach ಆಗಿದೆ?
ಹಾಂ, ತುಂಬ ಚೆನ್ನಾಗಿದೆ ಫಸ್ಟ್.
ಇನ್ಮೇಲೆ ಇನ್ನೂ ಚೆನ್ನಾಗಿದೆ ಫಿಲಮ್ಮು. ಮೊದಲನೇ ಮೂವಿಗಿಂತ ಈ ಮೂವಿ ಚೆನ್ನಾಗಿದೆ. Super, hundred days.
ಮೊದಲ ಭಾಗ ನೋಡಿದ್ರೆ?
ಹಾ, ಮೊದಲ ಭಾಗ.
ನಿಮ್ಗಲ್ಲಿ ಬೇರೆ ಹೀರೋಯಿನ್ ಇದ್ರು, ಇಲ್ಲಿ ನಮ್ಮ ರುಕ್ಮಿಣಿ ವಸಂತ್ ಇದ್ದಾರೆ.
ಹೌದು.
ಫಸ್ಟ್ ಹಾಫ್ ಅಲ್ಲಿ ರುಕ್ಮಿಣಿ ಬಂದ್ರ?
ಹಾ, ಬಂದಿದ್ದಾರೆ.
ಹೇಗೆ ಅನ್ಸ್ತಾರೆ?
ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಆ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ. ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಇಷ್ಟ ಆಗಿದೆ, ಚೆನ್ನಾಗಿದೆ ಮೂವಿ ಪ್ರತಿಯೊಂದು.
ಕಾಂತಾರ ಟೂಕ್ಕಿಂತ ಒನ್ ಎಕ್ಸ್ಪೆಕ್ಟೇಷನ್ ಹೇಗಿದೆ ನಿಮಗೆ?
ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿನೇ ಇದೆ. ಅದೇ ಮಾತಾಡೋಂಗಿಲ್ಲ. ಇನ್ನು ಪಾರ್ಟ್ ಟೂ ನೋಡಬೇಕು, ಇನ್ನು ಇಂಟರ್ವಲ್ ಇಂಟರ್ವಲ್ ನೋಡ್ಬೇಕಲ್ಲ.
ಚೆನ್ನಾಗಿದೆ first half. We should see the second half, how it goes. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Good movie.
Good movie. Hundred percent reach ಆಗುತ್ತೆ. Beyond beyond expectation.
Super.
Amazing.
Sir, Rishab ಶೆಟ್ಟಿನ ಈಗ ಕಾಂತಾರ ಟೂ ಅಲ್ಲಿ ನೋಡಿದ್ರ, ಇದು ಕಾಂತಾರ ಒನ್ ಅಲ್ಲಿ ಅದಕ್ಕಿಂತ extra?
Extraordinary, extraordinary. Cinematography is super, ಚೆನ್ನಾಗಿದೆ. ಕಾಂತಾರ ಗಿಂತನೂ ಇದು ಇನ್ನೂ ಚೆನ್ನಾಗಿ ಹಿಟ್ ಆಗುತ್ತೆ.
ಕಂಪ್ಯಾರಿಸನ್ ಇಲ್ಲ ಸರ್, ಕಂಪೇರ್ ಮಾಡಬಾರ್ದು.
ಬಾಹುಬಲಿಗೂ ಕಂಪೇರ್ ಮಾಡೋಕ್ಕೆ ಆಗಲ್ಲ. You ask me, this is the best.
ಚೆನ್ನಾಗಿದೆ ಬ್ರೋ.
ಏನ್ ಇಷ್ಟ ಆಯ್ತು ಫಸ್ಟ್ ಹಾಫ್ ಅಲ್ಲಿ ಹೆಂಗೆ ಹೇಳ್ತಿದ್ದೀರಾ?
ಚೆನ್ನಾಗಿತ್ತು ಎಲ್ಲ.
First half is amazing. Uh, story narration and appearance of uh, Rishab Shetty, superb.
Sir, Kantara two ಅಲ್ಲಿ ಎಕ್ಸ್ಪೆಕ್ಟೇಷನ್ ಇದು ರೀಚ್ ಆಗ್ತದೆ sir?
Hundred percent reach ಆಗುತ್ತೆ.
ಕಾಂತಾರ ಒಂದಿಗಿಂತ ಇದು ಇನ್ನೂ ತುಂಬ ರೀಚ್ ಆಗುತ್ತೆ. Thank you.
ಸರಿಯಾಗಿದೆ ಸರ್, ಹೇಳಿ.
ನಾನು ನೋಡಿಲ್ಲ ಸಿನಿಮಾ.
ಫಸ್ಟ್ ಹಾಫ್ ಬಗ್ಗೆನಾ? ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅಂಡ್ ಏನ್ ಹೇಳೋದು, ಈಗ ಫಸ್ಟ್ ಹಾಫ್ ಇಂಟರ್ವಲ್ ಬ್ಲಾಕ್ ಮುಗಿಸ್ಕೊಂಡು ಬಂದ್ವಿ. ಇಂಟರ್ವಲ್ ಬ್ಲಾಕ್ ಮಾತ್ರ ಮೈ ಜುಮ್ ಅನ್ಸೋ ಆಗಿದೆ. ಆ ಹುಲಿ ಎಂಟ್ರಿ ಎಲ್ಲ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಅಂತ ಹೇಳ್ಬೋದು.
ಮ್ಯಾಮ್, ಈಗ ಕಾಂತಾರ ಟೂ ಅಲ್ಲಿ ಅದೇ ಆ ತರನೇ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಾ ನಿಮ್ಗೆ ಫಸ್ಟ್ ಹಾಫ್ ನೋಡಿ?
ಸರ್, ತುಂಬ ಚೆನ್ನಾಗಿದೆ ಸಿನಿಮಾ. ಅಂದರೆ ಏನು ಜಡ್ಜ್ ಮಾಡಬಾರ್ದು. ಅರ್ಧ ಸಿನಿಮಾ ನೋಡಿದ್ದೀವಿ ಈಗ. ಇನ್ನು ಅರ್ಧ ಸಿನಿಮಾ ನೋಡಾದ್ಮೇಲೆ ಅದೊಂದು ಕಂಪ್ಲೀಟ್ ಪಿಕ್ಚರೈಸೇಷನ್ ಸಿಗುತ್ತೆ. ಸೊ ಹಾಗಾಗಿ ಏನು ಜಡ್ಜ್ಮೆಂಟ್ ಮಾಡಕ್ಕೆ ಹೋಗ್ತಿಲ್ಲ.
ಅಂದ್ರೆ ವಿಜುವಲ್ಸ್ ಎಲ್ಲ ಹೇಗಿದೆ?
ವಿಜುವಲ್ಸ್ ಅಂದರೆ ತುಂಬ ಚೆನ್ನಾಗಿದೆ. ಅರವಿಂದ್ ಕಶ್ಯಪ್ ಅವರು ತುಂಬ ಚೆನ್ನಾಗಿ ಸೆರೆ ಹಿಡ್ದಿದ್ದಾರೆ. ಹಾಗೆ ಪ್ರತಿಯೊಂದು ದೃಶ್ಯದಲ್ಲೂ ಆ ಒಂದು ಶ್ರಮ ಎದ್ದು ಕಾಣ್ತಾ ಇದೆ. ಆ್ಯಂಡ್ ಆ ಲೈಟಿಂಗ್ ಇರ್ಬೋದು, it has come out really well.
ಸ್ವಲ್ಪ ಜನ ಇದು ವಿಜುವಲ್ಸ್ ಮತ್ತೆ ಇದೆಲ್ಲ ಬಾಹುಬಲಿ ತರ ಇದೆ ಅಂತ ಹೇಳ್ತಿದ್ದಾರೆ, ಆ ಥರ ಏನಾದ್ರು ಇದೆ?
ಸರ್, ನಾನು ಕಂಪೇರ್ ಮಾಡಕ್ಕೆ ಹೋಗೋದಿಲ್ಲ, ಬಟ್ it's next level ಇದೆ ಸರ್. ಬಾಹುಬಲಿಗಿಂತ ನೆಕ್ಸ್ಟ್ ಲೆವೆಲ್ ಇದೆ. ನೋಡೋಣ, ಸೆಕೆಂಡ್ ಹಾಫ್ ಏನಾಗುತ್ತೆ ನೋಡ್ಬಿಟ್ಟು then we can give a clear picture.
Thank you, thank you sir.
Thank you.
First half
ಬೊಂಬಾಟಾಗಿದೆ sir. ನಿಮ್ಮ ಆ ಸ್ಕ್ರೀನಿಂದ ಕಣ್ ತೆಗಿಯೋಕೆ ಆಗಲ್ಲ. Super hit, definite mega hit sir.
Hit ಆಗುತ್ತಾ ಸರ್? ಫಸ್ಟ್ ಹಾಫ್ ಹೆಂಗಿದೆ ಹೆಂಗಿದೆ
Hundred percent hit sir, ಡೌಟೇ ಇಲ್ಲ.
ಭಾಳ ತುಂಬ ಚೆನ್ನಾಗಿದೆ. ಡೆಫಿನೆಟ್ಲಿ ಹಂಡ್ರೆಡ್ ಡೇಸ್ ಗ್ಯಾರಂಟಿ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್. ಕನ್ನಡ ಫಿಲಮ್ ಇಂಡಸ್ಟ್ರಿ ಯಾವುದೋ ಲೆವೆಲ್ ಕನ್ನಡ ನೋಡ್ರು. ತುಂಬ ಚ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗಿದೆ ಸರ್? ಅಂದ್ರೆ ಕಾಂತಾರ ಟೂಕ್ಕಿಂತ ಇದು ಒಂದು ಎಷ್ಟು?
ಖಂಡಿತ ಅದು ತು- ಅದು ಡಿಫ್ರೆಂಟ್ ಆಗಿದೆ, ಇದು ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ.
ಕನ್ನಡ ಮೂವಿ ಇಂಡಸ್ಟ್ರಿಯಲ್ಲಿ ಇದು ಒಂದೊಂಥರ ಬೇರೆ ಲೆವೆಲ್ಗೆ ಕ್ರಾಂತಿ ಕ್ರಾಂತಿ ಕ್ರಾಂತಿ, ಬೇರೆ ಲೆವೆಲ್ಗೆ ಕರ್ಕೊಂಡು.
ಕ್ರಾಂತಿ ಕ್ರಾಂತಿ ಅನ್ಬೋದು.